ಒಳ್ಳೆ ಮನಸ್ಸಿಂದ ಅನ್ಬೇಕು.
ಎಲ್ಲರೂ ಕೊಡಿ, ಅಕ್ಷತೆ ಕೊಡಿ.
ಕೊಡಿ.
ಮೊಬೈಲ್.
ಇಲ್ಲ, ಹೇಮಂತ್ ಕರೀರಪ್ಪ.
ಹೇಳಮ್ಮ, ಏನು ವಿಚಾರ? ಯಾಕೆ ಕಂಪ್ಲೇಂಟ್ ಕೊಟ್ಟೆ? ಇಲ್ಲಿ ಯಾಕೆ ಮದುವೆ ಆಗ್ತಾ ಇರೋದು?
6 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ವಿ. ಅವನು ಟೈಮ್ ಬೇಕು 2 ವರ್ಷ ಅಂತ ಹೇಳಿದ್ದ. ನಾನು ಆಗಲ್ಲ, ಇವಾಗ ಆಗಬೇಕು ಅಂತೇಳಿ ಬಂದಿದ್ದೆ. ಇವಾಗ ಎಲ್ಲರೂ ಒಪ್ಕೊಂಡು, ಅವನು ಒಪ್ಕೊಂಡು, ಅವನ ಇಷ್ಟ ಪ್ರಕಾರ, ನಮ್ಮಿಬ್ಬರ ಇಷ್ಟ ಪ್ರಕಾರ ಮದುವೆ ಆಗಿದೆ.
ತಿನ್ಲಿರೋ ಸ್ವಲ್ಪ. ಓ, ಏನೋ ಇದು? ಸಾಕ್ಬೇಕು ಇವಾಗ ನೋಡ, ಅದು ಖಾಲಿ ಆಗ್ಬೇಕೀಗ.
ನಾನು ಇದೇ ಶಿಡ್ಲಘಟ್ಟದಲ್ಲಿ ವಾಸ ಆಗ್ತಾ ಇದ್ದೀನಿ. ನಾನು ಕಾರ್ತಿಕನ್ನು 6 ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೆ. ಮದುವೆ ಆಗ್ತೀನಿ ಅಂತ ಟೈಮ್ ಕೇಳಿದ್ದ. ನಾನು ಇಲ್ಲ, ಕೇಸ್ ಹಾಕ್ತೀನಿ ಅಂತ ಬಂದಿದ್ದೆ ಸ್ಟೇಷನ್ಗೆ. ಅದಕ್ಕೆ ಪೊಲೀಸವ್ರು ನ್ಯಾಯ ಕೊಡಿಸಿ ಇಬ್ಬರು ಇಷ್ಟ ಪ್ರಕಾರನೇ ಮದುವೆ ಆಗ್ತಾ ಇದ್ದೆ.
ನಿಮ್ಮ ಪೋಷಕರ ಸಪೋರ್ಟ್ ಇದೆಯಾ?
ನಮ್ಮಮ್ಮ ಅಪ್ಪ ಸಪೋರ್ಟ್ ಇದೆ.
ಸರಿ.